ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಇವತ್ತು ಹುರುಳಿಕಾಳು ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಹಳೆ ಕಾಲದ ಸಾಂಪ್ರದಾಯಿಕ ಸಾಂಬಾರಿದು, ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ಊಟ ಮಾಡೋಕ್ಕೆ. ಹುರುಳಿಕಾಳು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಹುರುಳಿಕಾಳು ನೆನೆಸ್ಕೊಳ್ಬೇಕು. ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸ್ಕೊಂಡ್ರೆ ಬೇಗ ಬೇಯುತ್ತೆ, ಚೆನ್ನಾಗೂ ಬೇಯುತ್ತೆ, ಸಾಫ್ಟಾಗಿ ಆಗುತ್ತೆ. ನೋಡಿ, ನೆನೆಸ್ಕೊಂಡು ಎರಡರಿಂದ ಮೂರು ಬಾರಿ ಈ ಥರ ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ಒಂದು ಕುಕ್ಕರ್ ಇಟ್ಕೊಂಡು ಸ್ಟವ್ ಮೇಲೆ ನೋಡಿ ನೀರು ಹಾಕಿದ್ದೀನಿ, ಕುದೀತಾ ಇದೆ. ಈಗ ತೊಳೆದಿರೋಂಥ ಹುರುಳಿಕಾಳು ಇದಕ್ಕೆ ಸೇರಿಸ್ಬೇಕು. ಈಗೇನು ಉಪ್ಪು ಹಾಕೋದು ಬೇಡ, ಒಂದು ನಾಲ್ಕು ವಿಷಲ್ ಆಗಲಿ. ಚೆನ್ನಾಗಿ ಬೆಂದ್ರೇ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಗಟ್ಟಿ ಇರುತ್ತೆ. ಮೂರಿಂದ ನಾಲ್ಕು ವಿಷಲ್ಲು ಕುಗ್ಗಿಸ್ಕೊಳ್ಬೇಕು. ನೋಡಿ, ಆಗಿದೆ ನಾಲ್ಕು ವಿಷಲ್ಲು. ನೋಡಿ, ಇನ್ನೂ ಸ್ವಲ್ಪ ಗಟ್ಟಿ ಇದೆ. ಈಗ ಬಸ್ಸಾರು ಅಂದಮೇಲೆ ಫಸ್ಟೇ ಉಪ್ಪು ಹಾಕಬೇಕು. ನೋಡಿ, ಉಪ್ಪು ಹಾಕ್ಬಿಟ್ಟು ಇನ್ನೆರಡು ವಿಷಲ್ ಕೂಗಿಸ್ಕೊಂಡ್ರೆ ಹದವಾಗಿ ಕರೆಕ್ಟಾಗಿ ಬೆಂದಿರುತ್ತೆ. ನೋಡಿ, ನಾನಿಲ್ಲಿ ಬಸ್ಸಾರಿಗೆ ಎರಡು ಈರುಳ್ಳಿ ಸಿಪ್ಪೆ ತೆಗೆದು ಸ್ಟವ್ ಮೇಲೆ ಇಟ್ಟು ಸುಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎರಡು, ಈರುಳ್ಳಿ ಎರಡು. ಈ ಥರ ಸುಟ್ಟಿ ಮಾಡೋದ್ರಿಂದ ತುಂಬಾ ರುಚಿ ಇರುತ್ತೆ. ನೋಡಿ, ಒಂದು ಹಸಿ ಬೆಳ್ಳುಳ್ಳಿ ಗಡ್ಡೆ. ನೋಡಿ, ಈಗ ಕುಕ್ಕರು ಕೂಗಿದೆ, ತಣ್ಣಗಾಗಿದೆ. ನೋಡಿ, ಬೆಂದಿದೆ. ಈಗ ನೋಡಿ, ಈ ಥರ ಕೈಯಲ್ಲಿ ಪ್ರೆಸ್ ಮಾಡಿದಾಗ ನೋಡಿ ಈ ಥರ ಆಗಬೇಕು. ಬೆಂದ್ರೇ ತುಂಬ ಟೇಸ್ಟು. ನೋಡಿ, ಈಗ ನೀರನ್ನ ಬಸ್ಕೊಳ್ಬೇಕು. ನೋಡಿ, ಈ ಥರ ಕುಕ್ಕರಲ್ಲಿ ಬೇಯಿಸಿದರೆ ಒಂದು ತಟ್ಟೆ ಈ ಥರ ಅಡ್ಡ ಇಟ್ಕೊಂಡು ಈ ಥರ ಬಗ್ಸ್ಕೊಂಡ್ರೆ ನೀರೆಲ್ಲ ಬರುತ್ತೆ. ಹೊಸ್ದಾಗಿ ಕಲಿಯೋರಿಗೆ ಈ ಥರ ಆಗಲ್ಲ ಅಂದರೆ ಸೊಪ್ಪು ಸೋಸೋದೆ ಬಟ್ಲಿರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಈ ಥರ ನೀರೆಲ್ಲ ನೀಟಾಗಿ ಬಸ್ಕೊಳ್ಬೇಕು.
ನೋಡಿ ಬೆಂದಿದೆ ಕರೆಕ್ಟಾಗಿ ಹದವಾಗಿ. ಅದು ಹುರುಳಿಕಾಳು ಸ್ವಲ್ಪ ಈ ಥರ ಬಾಯಿ ಬಿಡೋಂಗೆ ಆಗಬೇಕು, ಆವಾಗೇ ಚೆನ್ನಾಗಿರುತ್ತೆ. ನೋಡಿ ಖಾರ ರುಬ್ಬೋದಕ್ಕೆ ಸುಟ್ಕೊಂಡಿರೋಂಥ ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿ ಸುಟ್ಕೊಂಡಿದ್ದೀನಿ, ಒಂದು ಹಸಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಕಾಯಿ ಸ್ವಲ್ಪ ಕಟ್ ಮಾಡಿರೋಂಥದ್ದು. ನಾವು ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ ಸಾಂಬಾರು ಪೌಡ್ರು ನಾನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ, ಖಾರಕ್ಕೆ ನೋಡಿ ಹಾಕ್ಕೊಳ್ಬೇಕು. ನೋಡಿ ಹುಣಸೆಹಣ್ಣು ಒಂದು ಸ್ವಲ್ಪ ನಾನು ರಸ ತೆಗೆದಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಬೇಯಿಸಿರೋಂಥ ಹುರುಳಿಕಾಳು. ನಮಗೆ ಸಾರು ತಿಕ್ನೆಸ್ ಜಾಸ್ತಿ ಬೇಕು ಅಂದರೆ, ಆಮೇಲೆ ತುಂಬಾ ಸಾರು ಬೇಕು ಅಂದರೆ ಸ್ವಲ್ಪ ಹುರುಳಿಕಾಳು ಜಾಸ್ತಿ ಹಾಕ್ಕೊಂಡು ರುಬ್ಬಿದ್ರೆ ಸಾರು ಜಾಸ್ತಿನೂ ಆಗುತ್ತೆ, ದಪ್ಪನೂ ಬರುತ್ತೆ ಸ್ವಲ್ಪ. ನೋಡಿ ರುಬ್ಬಿದಾಗಿದೆ. ನೋಡಿ ಈಗ ರುಬ್ಬಿರೋ ಅಂಥ ಖಾರನ ನಾವು ನೀರು ಬಸ್ಕೊಂಡಿರ್ತೀವಲ್ವ, ಆ ನೀರಿಗೆ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ. ಹಳೆ ಕಾಲದಲ್ಲೆಲ್ಲ ಅಜ್ಜಿ ತಾತಂದ್ರೆ ಎಲ್ಲ ಇದೇ ಥರ ಸಾರು ತುಂಬಾ ಇಷ್ಟಪಟ್ಟು ತಿಂತಾಯಿದ್ರು. ನೋಡಿ ಈಗ ಕೊನೇಲಿ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಎಕ್ಸ್ಟ್ರಾ ನೀರೇನಾದರೂ ಆ್ಯಡ್ ಮಾಡಿದರೆ ಸ್ವಲ್ಪ ಸಪ್ಪೆ ಆಗುತ್ತೆ, ಒಂಚೂರು ನೋಡಿಕೊಂಡು ಹಾಕಬೇಕು. ನೋಡಿ ಚೆನ್ನಾಗಿ ಕುದಿಬೇಕು. ಕುದ್ದಷ್ಟು ಸಾರು ರುಚಿ ಚೆನ್ನಾಗಿರುತ್ತೆ. ಹಸಿ ವಾಸನೆ ಎಲ್ಲ ಹೋಗಬೇಕು. ನಾವು ಕಾಯಿ ಬೆಳ್ಳುಳ್ಳಿ ಹಸಿದೆಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಹಸಿ ವಾಸನೆ ಹೋಗಬೇಕು. ನೋಡಿ ಈ ಥರ ಚೆನ್ನಾಗಿ ಮರಳಿಸ್ಬೇಕು. ನೋಡಿ ಈಗ ಆಗಿದೆ. ನೋಡಿ ಒಂದು ಪ್ಯಾನ್ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನ್ ಹಾಕ್ಕೊಂಡು, ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಮೊದಲು ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಬೇಕು. ನೋಡಿ ಸಾಸಿವೆ ಚಿಟಪಟ ಅಂದಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ, ನಾನಿಲ್ಲಿ ಒಗ್ಗರಣೆಗೆ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈರುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆಗ್ತಾಯಿದೆ. ಈಗ ಅದಕ್ಕೆ ಸ್ವಲ್ಪ ಕರಿಬೇವು, ಬಸ್ಸಾರಿಗೆಲ್ಲ ಕರಿಬೇವೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೇ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಈಗ ಆಗಿದೆ ಒಗ್ಗರಣೆ. ನೋಡಿ ಸಾರು ರೆಡಿಯಾಗಿದೆ. ಅದಕ್ಕೆ ಸಾರಿಗೆ ಹಾಕಬೇಕು.
ಈ ಥರ ಸಾಂಬಾರು ಒಮ್ಮೆ ಮಾಡಿ ನೋಡಿ, ನೀವು ಪದೇ ಪದೇ ಮಾಡ್ತೀರ, ಅಷ್ಟು ರುಚಿ ಇರುತ್ತೆ. ನೋಡಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ. ನೋಡಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಎರಡು ಈರುಳ್ಳಿ ಕಟ್ ಮಾಡಿದ್ದೀನಿ ಒಗ್ಗರಣೆಗೆ. ಅದಕ್ಕೆ ಸಾರಿಗೆ ಸ್ವಲ್ಪ ಹಾಕಿದ್ದೀನಿ, ಇನ್ನು ಒಂದೂವರೆ ಈರುಳ್ಳಿಯಷ್ಟು ಒಗ್ಗರಣೆಗೆ. ನೋಡಿ, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆಲ್ಲ ಒಣಮೆಣ್ಸಿನ್ಕಾಯಿ ಹಾಕಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಕರಿಬೇವು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ನಾವು ಹುರುಳಿಕಾಳು ಬೇಯಿಸಿದಾಗ ಹಾಕಿರ್ತೀವಿ. ಇದು ಸಪ್ಪೆ ಅಂದ್ಬಿಟ್ಟು ಸ್ವಲ್ಪ ಈರುಳ್ಳಿಗೆ ನೋಡಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕೊನೆಯಲ್ಲಿ ಒಂದು ಸ್ವಲ್ಪ ಹಾಕ್ತೀನಿ. ನೋಡಿ, ಈಗ ಹುರುಳಿಕಾಳು ಬೇಯಿಸಿರೋಂಥ ಹುರುಳಿಕಾಳನ್ನ ಇದಕ್ಕೆ ಸೇರಿಸ್ಕೊಳ್ಬೇಕು. ನೀವು ಮಿಸ್ ಮಾಡದೆ ಒಮ್ಮೆ ಟ್ರೈ ಮಾಡಿ ನೋಡಿ, ಎಷ್ಟು ರುಚಿ ಇರುತ್ತೆ ಅಂದರೆ ನೀವು ಪದೇ ಪದೇ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಸಾರು ಮುದ್ದೆಗೆ ಅನ್ನಕ್ಕೆಲ್ಲ. ನೀವು ಈ ಸಾರನ್ನ ಕುದಿಸ್ಕೊಂಡು ತಿಂದಷ್ಟು ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಒಂದು ದಿವಸ ಆದಮೇಲೆ. ನೋಡಿ, ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಎಲ್ಲ ಹಾಕೋದ್ರಿಂದ ತುಂಬ ರುಚಿ ಇರುತ್ತೆ. ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಸಿಹಿ ಥರ ಆಗ್ಬಿಡುತ್ತೆ. ನೋಡ್ಕೊಂಡು ಸ್ವಲ್ಪ ಎರಡು ಚಮಚದಷ್ಟು ಹಾಕಿದ್ರೆ ಸಾಕಾಗುತ್ತೆ. ನೋಡಿ, ಪಲ್ಯನೂ ರೆಡಿ. ನೋಡಿ, ಪಲ್ಯನೂ ರೆಡಿಯಾಗಿದೆ. ನೋಡಿ, ಒಂದು ಬೌಲ್ಗೆ ಹಾಕೋಣ. ನಮ್ಗೆ ಬೇಳೆ ಸಾರು ಅವೆಲ್ಲ ತಿಂದು ಬೇಜಾರಾಗಿರುತ್ತೆ, ಈ ಥರ ಸಾರು ಮಾಡಿ ನೋಡಿ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ, ಅಷ್ಟು ರುಚಿ ಇರುತ್ತೆ. ನೋಡಿ, ಸಾಂಬಾರು ಒಂದು ಬೌಲ್ಗೆ ಹಾಕೋಣ. ನೋಡಿ, ಇಷ್ಟೇ ತೆಳುವಿರಬೇಕು ಸಾರು, ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ, ನೀರಾದರೂ ಚೆನ್ನಾಗಿರಲ್ಲ. ನೋಡಿ, ಈ ಹದದಲ್ಲಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.